ರಿಪಬ್ಲಿಕ್ ಟಿವಿಯ ಶೋಭಾ, ಎಡಿಟರ್ ಇನ್ ಚೀಫ್. ಅಲ್ಲ ಮೇಡಮ್, ತಾವೊಬ್ಬ ಹೆಣ್ಣಾಗಿ, ತಾವೊಬ್ಬ ಹೆಣ್ಣು, ಇಷ್ಟೊಂದು ದೊಡ್ಡ ಮಾಸ್ ರೇಪ್ ಅತ್ಯಾಚಾರ ಆಗಿದೆ, ತಾವು ಈ ಕಾರ್ಯಕ್ರಮಕ್ಕೆ ಹೋಗಿ ಯಾರ ಜೊತೆ, ನಾವು ರಿಪಬ್ಲಿಕ್ ಟಿವಿಯ ಎಡಿಟರ್ ಇನ್ ಚೀಫ್, ನೀವು ಒಬ್ಬ ಹೆಣ್ಣು ತಾನೆ, ಯಾರ ಕಾರ್ಯಕ್ರಮಕ್ಕೆ ಹೋಗಿದ್ರಿ? ನಿನ್ನೆ ಭಟ್ಟಂದು, ವಿಶ್ವೇಶ್ವರಯ್ಯ ಭಟ್ಟಂದು ಬುಕ್ ರಿಲೀಸ್ ಮಾಡೋದು ಅಷ್ಟು ಇಂಪಾರ್ಟೆಂಟಾ? ಸೌಜನ್ಯ ಅನ್ನೋ ಹೆಣ್ಮಗಳಿಗೆ ಅತ್ಯಾಚಾರ ಆಯಿತು, ಈಗ 1000ಕ್ಕೂ ಹೆಚ್ಚು ಹೆಣ್ಮಕ್ಳ ಅತ್ಯಾಚಾರ ಆಗಿದೆ, ಅದು ತನಿಖೆ ಆಗಬೇಕು ಅಂತ ನಾವೆಲ್ಲ ಬೀದಿಗಿಳಿದು ಗಲಾಟೆಗಳು ಮಾಡಿ ಸರ್ಕಾರದ ಮೇಲೆ ಒತ್ತಡ ಹಾಕಿ ಯಾರಿಗಾರು ಯಾವ ಮಾಧ್ಯಮ, ಮೈನ್ ಸ್ಟ್ರೀಮ್ ಮಾಧ್ಯಮದವ್ರು ಯಾರೇ ಆಗಿರ್ಲಿ, ನೀವುಗಳು ನೈತಿಕತೆಯನ್ನ ಮರೆದಿದ್ದೀರಾ? ಆ ಭಟ್ಟ, ಆ ವಿಶ್ವೇಶ್ವರಯ್ಯ ಭಟ್ಟ ಎಲ್ಲಾದ್ರೂ ದಿಕ್ ತಪ್ಪಿಸ್ತಾ ಇದ್ದಾನೆ. ಎಲ್ಲ ಮಾಧ್ಯಮದವ್ರಿಗೆ ಹೇಳ್ತಾನಂತೆ, ನನ್ಗೆ ಹೇಳಿದ್ದು ಹಾಕ್ಬೇಡಿ, dharmasthala ದ ಹಾಕ್ಬೇಡಿ. ವಿಶ್ವೇಶ್ವರಯ್ಯ ಭಟ್ಟ ಯಾಕೆ ಈ ತರ ಹೇಳ್ತಾ ಇದೀಯಾ? ನಿನ್ನೆ ಬುಕ್ ರಿಲೀಸ್ಗೆ ನಾವು ಯಾರ ಮೇಲೆ ಈ ಕೇಸಲ್ಲಿ ಆರೋಪ ಇದೆಯೋ, ಯಾರ ಮೇಲೆ ಭೀಮಾ ಕೈ ತೋರಿಸ್ತಾ ಇದ್ದಾನೋ, ಯಾರ ಮೇಲೆ ಜನರಿಗೆ ಸಮಸ್ಯೆ ಇದೆಯೋ, ಯಾರ ಮೇಲೆ ಸಂಶಯ ಇದೆಯೋ ಆ ವ್ಯಕ್ತಿನ ಕರ್ಕೊಂಬಂದು ಅಲ್ಲಿ ಮೈಕ್ ಕೊಟ್ಟು ಮಾತಾಡಿಸಿ ಬುಕ್ ರಿಲೀಸ್ ಮಾಡ್ತೀಯಲ್ಲ ಭಟ್ಟ. ಏ ಭಟ್ಟ, ಭಟ್ಟ, ವಿಶ್ವೇಶ್ವರಯ್ಯ ಭಟ್ಟ, ನಿನ್ನನ್ನು ಯಾರು ಕೇಳಂಗಿಲ್ಲೇನೋ ಭಟ್ಟ? Nobody should ask you. ಏನು ಮಾಧ್ಯಮ ಲೋಕವನ್ನ, ಮಾಧ್ಯಮನ ಒಂದು ಮಾಫಿಯಾ ಮಾಡ್ಕೊಂಡಿದ್ಯಾ ವಿಶ್ವೇಶ್ವರಯ್ಯ ಭಟ್ಟ? ಮೇಡಮ್, ರಿಪಬ್ಲಿಕ್ ಟಿವಿಯ ಎಡಿಟರ್ ಇನ್ ಚೀಫ್ ಶೋಭಾ ಅವರೇ, ನೀವು ಹೋಗಿ ಯಾರನ್ನು ಹೊಗಳ್ತೀರ್ರಿ? ಯಾರನ್ನು ಹೊಗಳಿದ್ರು ನೀವು? ಒಬ್ಬ ರಿಪಬ್ಲಿಕ್ ಟಿವಿಯ ಎಡಿಟರ್ ಇನ್ ಚೀಫ್ ಆಗಿ ಯಾರ ಜೊತೆ ನಿಂತ್ಕೊಂಡು ನೀವು ಹೊಗಳಿದ್ರಿ? ಯಾರನ್ನು ಹೊಗಳಿದ್ರಿ? ನಿನ್ನೆ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ಒಬ್ಬ ರಿಪಬ್ಲಿಕ್ ಟಿವಿ ಸಾವಿರ ಲಕ್ಷಾಂತರ ಜನ ನಿಮ್ಮ ರಿಪಬ್ಲಿಕ್ ಟಿವಿ ನೋಡ್ತಾರೆ. ಇದೇನಾ ನೀವು ಮಾಡ್ತಾ ಇರೋದು? ಇದೇನೇನ್ರಿ ನೀವು ಮಾಡ್ತಾ ಇರೋದು? Republic TV editor in chief Shobha madam, ಯಾರನ್ನ ನೀವು ಹೊಗಳಿದ್ದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ? ಯಾಕೆ? ಯಾರು, ನಾವ್ಯಾರು? ನಾವೆಲ್ಲ ಗೂಬೆ ಅನ್ಕೊಂಡಿದ್ದೀರಾ? ನಾವೆಲ್ಲ ಗೂಬೆನೇನ್ರಿ? ರೇ ಶೋಭಾ ಅವರೇ, ರಿಪಬ್ಲಿಕ್ ಟಿವಿಯ ಎಡಿಟರ್ ಇನ್ ಚೀಫ್, ಒಬ್ಬ ಹೆಣ್ಣು, ನೀವೊಬ್ಬ ಹೆಣ್ಣಾಗಿ 1000ಕ್ಕೂ ಹೆಚ್ಚು ಹೆಣ್ಣು ಮಕ್ಕಳ ಅಲ್ಲಿ ಅತ್ಯಾಚಾರ ಆಗಿ, ಅವರ ರೇಪ್ ಆಗಿ, ಅವರನ್ನ ಮುಚ್ಚಾಕಿದ್ದಾರೆ, ಕೊಲೆ ಮಾಡಿದ್ದಾರೆ. ನಿಮ್ಮ ಟಿವಿಲಿ ಪ್ರಸಾರ ಮಾಡೋ ದೂರದ ಮಾತು. ಯಾರ ಜೊತೆ ಈ ವೇದಿಕೆ ಹಂಚ್ಕೊಂಡ್ರಿ ಶೋಭಾ ಅವರೇ? ಯಾರ ಜೊತೆ ಹಂಚ್ಕೊಂಡ್ರಿ? ಈ ಭಟ್ಟನ್ ಮಾತು ಕೇಳಿ ನೀವು ಯಾರ ಜೊತೆ ಹಂಚ್ಕೊಂಡ್ರಿ? ಈ ವಿಶ್ವೇಶ್ವರಯ್ಯ ಭಟ್, ನಿಜವಾಗ್ಲೂ ವಿಶ್ವೇಶ್ವರಯ್ಯ ಭಟ್, ನಿನಗೆ ಮಕ್ಕಳಿದಾರಾ? ಮಕ್ಕಳು ಮರಿ ಇಲ್ವಾ? ಹೆಂಡತಿ ಇಲ್ವಾ? ನಿಮ್ ಹೆಂಡತಿ ಹೆಣ್ಣಲ್ವಾ? ಹೆಣ್ಣಲ್ವೇನ್ರಿ ವಿಶ್ವೇಶ್ವರಯ್ಯ ಭಟ್? ಯಾರನ್ನ ಕರ್ಕೊಂಬಂದು ಪ್ರಮೋಟ್ ಮಾಡ್ತಾ ಇದೀಯಾ ವಿಶ್ವೇಶ್ವರಯ್ಯ ಭಟ್? ಕರ್ನಾಟಕ ಯಾರ್ದು ಅನ್ಕೊಂಡಿದ್ಯಾ? ಅತ್ಯಾಚಾರಿಗಳಿಗೆ ಸನ್ಮಾನ ಮಾಡೋದು, ಅತ್ಯಾಚಾರಿಗಳ ಕೈಗೆ ಮೈಕ್ ಕೊಡೋ ಅನ್ನೋ ಮಟ್ಟಕ್ಕೆ ನಮ್ಮ ಸಮಾಜ ಬಂದಿದೆ. ಏ, ಬ್ಲಡ್ ಬಾಯ್ಲ್ ಆಗುತ್ತೆ ನಮ್ದು.
ಸೌಜನ್ಯ ಯಾರು? ಸೌಜನ್ಯ ಯಾರು? ಒಬ್ಬರು ಒಕ್ಕಲಿಗರ ಹೆಣ್ಮಕ್ಳು, ರಾಜ್ಯ ಒಕ್ಕಲಿಗರ ಸಂಘ. ಏಯ್, ನೀವ್ ಯಾರಾದ್ರೂ ಒಬ್ರು ಆ ಸೌಜನ್ಯ ಪ್ರಕರಣದಲ್ಲಿ ರಾಜ್ಯ ಏನಕೋಬೇಕು ಸಂಘ ಹಂಗ್ರೆ? ಒಕ್ಕಲಿಗರ ಸಂಘ ಏನ್ಕೋಬೇಕು? ಪೋಸ್ಟರ್ ಬ್ಯಾನರ್ ಹಾಕೊಂಡು ದುಡ್ಡು ಮಾಡಕ ರಾಜ್ಯ ಒಕ್ಕಲಿಗರ ಸಂಘದಲ್ಲಿ? ರಾಜ್ಯ ಒಕ್ಕಲಿಗರ ಸಂಘ, ಅದಕ್ಕೆ ನಡೆಯೋದು ಎಲೆಕ್ಷನ್ಸ್. ರಾಜಕಾರಣಿಗಳವರು ಸಂಬಂಧಿಕರು ಬಂದಲ್ಲಿ ಎಲೆಕ್ಷನ್ ನಿಂತ್ಕೊಳೋದು, ಅದ್ರ ಹಿಡ್ತ ಸಾಧಿಸ್ಕೊಳೋದು, ಅಲ್ಲಿ ಬರೋ ದುಡ್ಡನ್ನ ಬಾಸ್ಕೊಂಡ್ ತಿನ್ನೋಕ್ಕೋಸ್ಕರ ಯಾಕ್ರೋ ಕೊಡ್ಲಿಲ್ಲ ರಾಜ್ಯ ಒಕ್ಕಲಿಗರ ಸಂಘ? ಸೌಜನ್ಯ ಯಾವ ಜಾತಿನ? ಒಕ್ಕಲಿಗರು ತಾನೆ. ನಾನು ಜಾತಿ ಮಾತಾಡ್ತಾ ಇಲ್ಲ, ಬಟ್ ನನಗೂ ಗೊತ್ತಿರ್ಲಿಲ್ಲ ಸೌಜನ್ಯ ಒಕ್ಕಲಿಗರು ಅಂತ. ನನಗೆ ಇವತ್ತೇ ಗೊತ್ತಾಗಿದ್ದು. ಬ್ಲಡ್ ಬಾಯ್ಲ್ ಆಗತ್ತೆ. ಏ, ರಾಜ್ಯ ಒಕ್ಕಲಿಗರ ಸಂಘದವ್ರು ಏನೋ ಮಾಡ್ತಾ ಇದ್ದೀರಾ? ಓಕೆ, ರಾಜ್ಯ ಒಕ್ಕಲಿಗರ ಸಂಘದವ್ರಿಗೆ ನಿಮ್ಗೆ ನಿಜವಾಗ್ಲೂ ಬಾಯಿ ಇಲ್ಲ, ನಿಮಗೆ ಬಾಯಿ ಇಲ್ಲ. ಇದು ಕೇಳಲೇಬೇಕಾಗಿದೆ. 1000ಕ್ಕೂ ಹೆಚ್ಚು ಹೆಣ್ಣು ಮಕ್ಕಳು ಅತ್ಯಾಚಾರ ಆಗಿದೆಯಲ್ಲ dharmasthala ದ ವಿಚಾರದಲ್ಲಿ ರಾಜ್ಯ ಒಕ್ಕಲಿಗರ ಸಂಘ ಯಾಕ್ರೋ ಮಾತಾಡ್ತಾ ಇಲ್ಲ? ನೀವು ಮಾತಾಡಲ್ಲ, ನೀವೆಲ್ಲ ರಾಜಕಾರಣಿಗಳ ಬಕೆಟ್ಗಳು. ಅವರು ಮಾತಾಡಿದ್ರೆ ನಿಮ್ಮನ್ನ ಕಿತ್ ಬಿಸಾಕ್ಸಿ. ಇವರೇ ಹೇಳ್ದ, ಕೆಂಚಪ್ಪ ಗೌಡ್ರೆ ಹೇಳಿದ್ರು, ನಾವೇನ ಮಾತಾಡಿದ್ರೆ DK Shivakumar administrate ಆಗಿ ನಮ್ಮನ್ನೆಲ್ಲ ಓಡಿಸ್ಬಿಡ್ತಾರೆ ಅಂತ. ಆ ಭಯ ಇದ್ಕೊಂಡು ಯಾಕೋ ಜೀವನ ಮಾಡ್ತೀರಾ? ಕೆಂಚಪ್ಪ ಗೌಡ ಹೇಳ್ದ ನನಗೆ, ಅಧ್ಯಕ್ಷ ರಾಜ್ಯ ಒಕ್ಕಲಿಗರ ಸಂಘದಲ್ಲಿ ನಾವೇನಾದ್ರೂ ಮಾತಾಡಿದ್ರೆ DK Shivakumar administrate ಆಗ್ತೀನಿ ಅಂತ ಹೇಳೋರೆ. DK ಶಿವಕುಮಾರ್ಗೆ ಎದ್ಕೊಂಡು ಯಾಕಪ್ಪ ಬದುಕ್ತೀಯಾ ಅಧ್ಯಕ್ಷ, ರಾಜ್ಯ ಒಕ್ಕಲಿಗರ ಸಂಘದ ಅಧ್ಯಕ್ಷ ಯಾಕೆ ಬದುಕ್ತೀಯಾ? ಸೌಜನ್ಯ ಒಬ್ಬ ಒಕ್ಕಲಿಗಳು, ಒಕ್ಕಲಿಗರ ಮಠ ಇದೆ, ಸ್ವಾಮೀಜಿಗಳಿದ್ದೀರಾ, ನೂರಾರು ಸಾವಿರಾರು ಮಠ ಇದೆ ಕರ್ನಾಟಕದಲ್ಲಿ. ಯಾವ ಸ್ವಾಮೀಜಿನಾದ್ರೂ ಈ ಹತ್ಯಾಕಾಂಡದ ಬಗ್ಗೆ, ಸೌಜನ್ಯ ಬಗ್ಗೆ ಮಾತಾಡಿದ್ದೀರಾ? ಮಾತಾಡಲ್ಲ. ಯಾಕೆ ಮಾತಾಡಲ್ಲ? ಯಾಕೆ ಮಾತಾಡಲ್ಲ ಸ್ವಾಮೀಜಿಗಳು? Why should we consider you as a pontiff? ನಾವ್ಯಾಕ್ರೆ ನಿಮ್ಮನ್ನ, ನಾವ್ಯಾಕೆ ನಿಮ್ಮನ್ನ ಸಮಾಜದ ಒಂದು ದಿಕ್ಸೂಚಿ ಅಂತ ನಿಮ್ಮನ್ನ ಸ್ವಾಮೀಜಿಗಳ ಕಾಲಿಗೆ ಯಾಕೆ ಬೀಳ್ಬೇಕು? ನಿಮ್ಮ ಮಠಕ್ಕೆ ಬಂದು ನಾವು ದಕ್ಷಿಣೆ ಯಾಕೆ ಕೊಡ್ಬೇಕು? ನಿಮ್ಮನ್ನ ಗುರು ಹಿರಿಯರಂತ ನಾವ್ ಯಾಕೆ ನಂಬಬೇಕು? ಹೆಣ್ಣು ಮಕ್ಕಳ, ಸಾವಿರಾರು ಹೆಣ್ಣು ಮಕ್ಕಳ ಅತ್ಯಾಚಾರ ಆದಾಗ ಒಬ್ಬ ಸ್ವಾಮೀಜಿ ಮಾತಾಡಿಲ್ಲ. ಫರ್ಗೆಟ್ ಅಬೌಟ್ ಎಲ್ಲ ಸ್ವಾಮೀಜಿ. ನಾನು ನಮ್ಮ ಒಕ್ಕಲಿಗರ ಸಂಘದ ಒಕ್ಕಲಿಗರ ಇದೇ ಮೊದಲ ಬಾರಿಗೆ dharmasthala ಹತ್ಯಾಕಾಂಡದ ವಿಚಾರದಲ್ಲಿ ಮೂರೂ ಪಾರ್ಟಿಯವರು ಬಾಯಿ ಬಿಸ್ತಾ ಇಲ್ಲ. ಯಾಕೆ? ಯಾರೂ ಮಾತಾಡಲ್ಲ. ಮೂರು ಪಕ್ಷದವರು ಬೇವರ್ಸಿಗಳ ಓಟ್ ಹಾಕಿದಿರ. ಮೂರು ಪಕ್ಷದವರು ಅವ್ರ ಮನೆ ಹೆಣ್ಮಕ್ಳು ಸತ್ತಿದ್ರೆ ಮಾತಾಡಿರೋರು. ಇನ್ನು ಅವ್ನ್ ಭಟ್ಟ ನಿನ್ನೆ ಬುಕ್ ರಿಲೀಸ್ಗೆ ರಿಪಬ್ಲಿಕ್ ಟಿವಿ ಎಡಿಟರ್ ಚೀಫ್ ಕರ್ಕೊಂಡ್ಬಂದು ಆಯಮ್ಮ ಹೆಣ್ಮಗಳು, ಹೆಣ್ಣು ಮಕ್ಕಳ ಅತ್ಯಾಚಾರ ಆಗಿದೆ, ಕಿಡ್ನಾಪ್ ಆಗಿದೆ, ಮಾತಾಡಲ್ಲ. ಸ್ವಾಮೀಜಿಗಳು ಮಾತಾಡಲ್ಲ. ಕರ್ನಾಟಕದ ಯಾವುದೇ ಮಠದ ಸ್ವಾಮೀಜಿ ಮಾತಾಡ್ತಾ ಇಲ್ಲ. ಯಾಕೆ? ಯಾಕೆ ಕೇಳಬಾರ್ದು ನಾವು? ಯಾಕೆ ಕೇಳಬಾರ್ದು? ನೈತಿಕ ಹೊಣೆ ನಿಮ್ಮ ಮೇಲೆ ಇಲ್ವಾ? ಜವಾಬ್ದಾರಿ ಇಲ್ವಾ? ನಿಮ್ಮ ಮಠಗಳಿಗೆ ದೇಣಿಗೆ ಕೊಡಲ್ಲ ನಾವು? ನಿಮ್ ಕಾಲಕ್ಕೆ ಬೀಳಲ್ವಾ? ಸಂಸ್ಕಾರಗಳನ್ನ ಫಾಲೋ ಮಾಡಲ್ವಾ? ನಿಮ್ಮನ್ನೇ ದಿಕ್ಸೂಚಿ ಅಂತೀವಿ. ಯಾವ ಯಾವ ಮುಖದಲ್ಲಿ ದಿಕ್ಸೂಚಿ ಅನ್ಕೊಬೇಕು? ನಾನು ಉಗಿಸ್ಕೊಂಡು ಉಗಿಸ್ಕೊಂಡು ಈ ವಿಡಿಯೋನ ಮಾಡಕ್ಕಂತ ಅವಶ್ಯಕತೆ ಇದೆಯಾ? ದೇವ್ರು ನನಗೆಲ್ಲ ಕೊಟ್ಟವನೆ.
ಅವ್ನು ಯಾರೋ ಆಗ್ತಾನೆ, ಫಾಲೋ ಅಪ್ ಮಾಡ್ಬೇಕಂತೆ. ಲೇ ಹಳೆ ಬೇವರ್ಸಿ, ನಾನ್ಯಾಕೋ ಫಾಲೋ ಅಪ್ ಮಾಡ್ಲಿ? ನಿನಗೆ ಯೋಗ್ಯತೆ ಇದ್ರೆ ನೀನು ಫಾಲೋ ಅಪ್ ಮಾಡು. ಏನ್ ನಮ್ಮ ಅಪ್ಪನ ಆಸ್ತಿನಾ dharmasthala ದಲ್ಲಿ ಆಗಿರೋ ಹತ್ಯೆ? ಏನ್ ನಮ್ಮ ಮನೆ ನಮ್ಮ ಅಪ್ಪನ ಆಸ್ತಿನಾ? ಬೇಕಾದ್ರೆ ನೀನು ವಿಡಿಯೋ ಮಾಡಕೋ, ನೀನು ಫಾಲೋ ಅಪ್ ಮಾಡ್ಕೋ. ಹಳೆ ಬೇವರ್ಸಿ, ಇಂಥವ್ರು ಸರಿ. ಗೂಂಡಾಗಳ ತರ ಮಠದಲ್ಲಿ, ಒಕ್ಕಲಿಗರ ಸಂಘದಲ್ಲಿ, ಸಂಘಗಳಲ್ಲಿ, ರಾಜಕೀಯದಲ್ಲಿ, ಸರ್ಕಾರದಲ್ಲಿ ಬಂದು ಕೂತ್ಕೊಂಡು ಮಾಡ್ತಾರಲ್ಲ, ಅಂಥವ್ರೇ ಸರಿ ನಿಮ್ಗೆ. ನಿಮ್ಮ ಟ್ಯಾಕ್ಸ್ ಅನ್ನ ಕಿತ್ಕೊಂಡು, ನಿಮ್ಮನ್ನು ಓಟನ್ನ ಕಿತ್ಕೊಂಡು, ನಿಮ್ಗೇನೋ ಹೆಚ್ಚು ಕಮ್ಮಿ ಆದ್ರೆ ನಿಮ್ ಬಗ್ಗೆ ಮಾತಾಡ್ದಿರ ಬಿಟ್ಟು ಹೋಗ್ತಾರಲ್ಲ, ಅಂತ ಹಳೆ ಬೇವರ್ಸಿಗಳೇ ನಿಮ್ಗೆ ಬೇಕಾಗಿರೋದು. ನಮ್ಮಂಥವ್ರು ಬೇಕಾಗಿಲ್ಲ ನಿಮ್ಗೆ. ಇರ್ತದೆ ಹೆಣ್ಮಕ್ಳು ಸತ್ತೋಗವ್ರೆ. ನಾನು ಕೇಳೋದು ಇಷ್ಟೇನೆ, ಸೌಜನ್ಯ ಒಕ್ಕಲಿಗಳಲ್ವಾ? ರಾಜ್ಯ ಒಕ್ಕಲಿಗರ ಸಂಘ ಏನ್ ಗೆಣಸ್ ಕೀಳ್ತಾ ಆಯ್ತಾ? ಗುಡಿಸ್ಬೇಕಾದಂತ ರಾಜಕಾರಣಿಗಳು, ರಾಜಕೀಯ ಪಕ್ಷಗಳು, ವೆದರ್ it is ಏನೋ ಕಾಂಗ್ರೆಸ್, JDS, BJP, ಮೂರು ಜನ, JDS ಮತ್ತೆ BJP ಮೂರು ಜನ ತಮ್ಮ ಬಾಯಿಗಳಿಗೆ ಬೀಗ ಹಾಕೊಂಡಿದ್ದಾರೆ. ಒಂದಷ್ಟು ಮಾಧ್ಯಮಗಳು, ನ್ಯೂಸ್ 18 ಅವರು ಇವರು ಪ್ರಸಾರ ಮಾಡಿದ್ರು, ಒಂದಷ್ಟು YouTubers, definitely there is a why, but ಮುಖ್ಯವಾಹಿನಿ ಆಗ್ಲಾದಂಥ ಒಂದಷ್ಟು ಜನ, ಎಸ್ಪೆಷಲಿ ನೆನ್ನೆ ಆ ವಿಶ್ವೇಶ್ವರಯ್ಯ ಭಟ್ಟ, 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 ಏನ್ ಕೆಲಸ ಮಾಡ್ತೀಯ ಭಟ್ಟ, ಈ ಸಮಯದಲ್ಲಿ ನಿನ್ನ ಬುಕ್ ರಿಲೀಸ್ ಬೇಕಾ ಭಟ್ಟ ಅನ್ನೋ ಪ್ರಶ್ನೆಯನ್ನ ಕೇಳಬೇಕಾಗಿದೆ. ಕಾರಣ ಯಾಕೆ ಅಂತಂದ್ರೆ, ಆ ಕಾರ್ಯಕ್ರಮದಲ್ಲಿ ತೇಜಸ್ವಿ ಸೂರ್ಯ, ಬಸವರಾಜ ಬೊಮ್ಮಾಯಿ, ಆಮೇಲೆ ರಿಪಬ್ಲಿಕ್ ಟಿವಿಯ ಶೋಭಾ, ಎಡಿಟರ್ ಇನ್ ಚೀಫ್. ಅಲ್ಲ ಮೇಡಮ್, ತಾವೊಬ್ಬ ಹೆಣ್ಣಾಗಿ, ತಾವೊಬ್ಬ ಹೆಣ್ಣು, ಇಷ್ಟೊಂದು ದೊಡ್ಡ ಮಾಸ್ ರೇಪ್ ಅತ್ಯಾಚಾರ ಆಗಿದೆ, ತಾವು ಈ ಕಾರ್ಯಕ್ರಮಕ್ಕೆ ಹೋಗಿ ಯಾರ ಜೊತೆ